Hi my beautiful viewers, welcome back to Nandini Gowda Fashion. Guys, ಎಲ್ಲರೂ ಹೇಗಿದ್ದೀರಾ? ಬಿಂದಾಸ್ ಆಗಿರ್ತೀರಾ ಅಂತ ಭಾವಿಸ್ತಾ ನಾನು ಕೂಡ ಸಿಕ್ಕಾಪಟ್ಟೆ ಬಿಂದಾಸ್ ಆಗಿದ್ದೀನಿ ಗೈಸ್. ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಮಷಿನ್ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳಿಸ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಆ ಜೊತೆಗೆ ಒಂದಿಷ್ಟು ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ತುಂಬ ಜನ ವಿಡಿಯೋಸ್ನ ನೋಡಿದ್ರಿ, ಆ ಸಿಕ್ಕಾಪಟ್ಟೆ ಗೊಂದಲ ಆಗಿರುತ್ತೆ. ಆ ಫೋನ್ ಮೇಲೆ ಫೋನ್ ಬರ್ತಾನೆ ಇದೆ ಬೆಳಗ್ಗೆಯಿಂದ, ನಾನು ಮಾಡಬಾರ್ದು ಅಂದ್ಕೊಂಡಿದ್ದೆ, ಬಟ್ ಇದನ್ನ ಸ್ವಲ್ಪ ವಿಚಾರನ ಹೇಳ್ಬಿಟ್ರೆ ಬೆಟರ್ ಅಂತ ಅನ್ನೋ ಕಾರಣಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ರಾತ್ರಿ ವಿಡಿಯೋನ ಡಿಲೀಟ್ ಮಾಡಿದ್ದೀನಿ. ಏನು ಒಂದು ಶಿಲ್ಪನ ಬಗ್ಗೆ ವಿಡಿಯೋ ಮಾಡಿದ್ದೆ, ಅದನ್ನ ಡಿಲೀಟ್ ಮಾಡಿದ್ದೀನಿ. ಡಿಲೀಟ್ ಮಾಡಿರೋ ಕಾರಣ ಇಷ್ಟೇ, ಎದುರ್ಕೊಂಡು ಡಿಲೀಟ್ ಮಾಡಿಲ್ಲ ಯಾರಿಗೂ. ಒಂದು ಮಾನವೀಯತೆ ದೃಷ್ಟಿಯಿಂದ ಆ ವಿಡಿಯೋನ ಹೋಗಿ ಡಿಲೀಟ್ ಮಾಡಿದ್ದೀನಿ. ಆ ಕಾರಣ ಇಷ್ಟೇನೆ. ಪಾಪ ಶಿಲ್ಪ ಅವರ ಹಸ್ಬೆಂಡ್ ರಾತ್ರಿ ಫೋನ್ ಮಾಡಿದರು. ಫೋನ್ ಮಾಡಿ ಪಾಪ ಇಲ್ಲ ಮೇಡಮ್ ಪ್ಲೀಸ್ ಡಿಲೀಟ್ ಮಾಡಿಬಿಡಿ ಅದನ್ನ, ಯಾಕೋ ನಂಗೆ ತುಂಬ ಬೇಜಾರಾಗ್ತಾ ಇದೆ ಅಂತ ಕೇಳ್ಕೊಂಡ್ರು. ಓಕೆ, ಫೈನಲಿ ಅವ್ರಿಗೋಸ್ಕರ ನಾನು ಡಿಲೀಟ್ ಮಾಡಿದೆ, ಅವ್ರ ಫ್ಯಾಮಿಲಿಗೋಸ್ಕರ ಆ ವಿಡಿಯೋನ ಡಿಲೀಟ್ ಮಾಡಿದೆ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಕಾರಣ ಇಲ್ಲ. ಕೆಲವ್ರು ಮೆಸೇಜ್ ಹಾಕಿದ್ರಲ್ಲ ನನಗೆ ಎಫ್ ಐ ಆರ್ ಫೈಲ್ ಮಾಡ್ತೀನಿ ಹಾಗೆ ಹೀಗೆ ಅಂತ ಇಷ್ಟಿಷ್ಟು ಉದ್ದ ಇಂಗ್ಲೀಷಲ್ಲಿ ಬರ್ದಿದ್ರಲ್ಲ, ಪಾಪ ಅವ್ರಿಗೋಸ್ಕರ ಅಲ್ಲ. ಇಂಥ ಕಮೆಂಟ್ಸ್ಗಳು ಬರ್ತಾನೆ ಇರ್ತವೆ ಬೇಜಾನ್. ಯಾರಿಗೋಸ್ಕರನೂ ಎದುರ್ಕೊಳ್ಳೋಂಥ ಸೀನ್ ಇಲ್ಲ. ಯಾಕೆ ಎದುರ್ಕೊಳ್ಳೋಂಥ ಸೀನ್ ಯಾಕಿಲ್ಲ ಅಂತಂದರೆ ನಾನು ಯಾವುದೇ ರೀತಿಯಾದಂಥ ತಪ್ಪು ಮಾಡಿಲ್ಲ, ನಾನು ಇರೋ ಸತ್ಯನ ಹೇಳಿದ್ದೀನಿ. ಹಾಗೆ ವಿಡಿಯೋದಲ್ಲಿ ಯಾವ ರೀತಿ ಮಾತಾಡಬೇಕು ಆ ರೀತಿಯೇ ಮಾತಾಡಿದ್ದೀನಿ ನಾನು. ನನಗೆ ಎಲ್ಲಿ ಯಾವ ರೀತಿ ಮಾತಾಡಬೇಕು ಅನ್ನುವಂತಹ ವಿವೇಕ ಇದೆ, ಓಕೆನಾ? ಹಾಗಾಗಿ ಇಲ್ಲೊಂದಿಷ್ಟು ಜನಕ್ಕೆ ಆನ್ಸರ್ ಮಾಡಬೇಕಿತ್ತು. ಕೆಲವ್ರು ಹೇಗೆ ಅಂದರೆ ಟಮಟೆ ತೊಗೊಂಡು ಡ್ಯಾನ್ಸ್ ಮಾಡ್ತಾರೆ, ಓ ಎದುರ್ಕೊಂಡು ವಿಡಿಯೋ ಡಿಲೀಟ್ ಮಾಡಿಬಿಟ್ರು ಅಂತ. ಹಾಗಾಗಿ ಇಲ್ಲಿ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ, ಯಾರು ಯಾರಿಗೂ ಎದುರ್ಕೊಳ್ಳುವಂಥ ಅವಶ್ಯಕತೆ ನನಗಿಲ್ಲ. ಏನಪ್ಪ ಅಂದರೆ ಮಾನವೀಯತೆ ದೃಷ್ಟಿಯಿಂದ ಅವ್ರ ಹಸ್ಬೆಂಡ್ ಫೋನ್ ಮಾಡಿದರು, ಮತ್ತೆ ಪಾಪ ಅವರು ಕೂಡ ಅದನ್ನೇ ಹೇಳ್ತಾಯಿದ್ರು, ಮೇಡಮ್ ತುಳಿಯೋರು ನಿಮ್ಮನ್ನ ತುಳ್ಕೊಳ್ಳಿ, ತಲೆ ಕೆಡಿಸ್ಕೊಬೇಡಿ ನೀವು, ದೇವ್ರು ತುಳಿಬೇಕು ನೀವು ಕೇಳಬೇಕು, ಯಾರಿಗೆ ಬಗ್ಗೆನೂ ತಲೆ ಕೆಡಿಸ್ಕೊಬೇಡಿ ಮೇಡಮ್, ಪ್ಲೀಸ್ ವಿಡಿಯೋ ಡಿಲೀಟ್ ಮಾಡಾಕ್ಬಿಡಿ, ನೀವು ಇನ್ನೂ ಚೆನ್ನಾಗಿರ್ತೀರಾ ಅಂತ. ನಾನು ಏನು ನಾನು ಮೂರ್ನಾಲ್ಕು ತಿಂಗಳಿಂದ ವಿಡಿಯೋ ಹಾಕಿರಲಿಲ್ಲ, ಇವಾಗ ಸಡನ್ನಾಗಿ ಹಾಕಿ ಮತ್ತೆ ಡಿಲೀಟ್ ಮಾಡಿದ್ರೆ ನನ್ನ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಒಂದು ಎರಡು ಮೂರು ಎರಡು ಮೂರು ವೀಡಿಯೋನ ಹಾಕೊಳ್ಳೋಣ, ಆಮೇಲೆ ಬೇಕಿದ್ದರೆ ಒಂದು ವಿಡಿಯೋನ ಡಿಲೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಯಾವಾಗ ಮತ್ತೆ ಫೋನ್ ಮಾಡಿ ಅವರು ಪಾಪ ಇಲ್ಲ ಮೇಡಮ್ ಪ್ಲೀಸ್ ರಿಕ್ವೆಸ್ಟ್ ಮಾಡಿಕೊಂಡ್ರು, ತುಂಬ ಬೇಜಾರಾಗ್ತಾ ಇದೆ ನನಗೆ ಅಂತ. ಅವ್ರನ್ನ ಅಯ್ಯೋ ಅನ್ಸಿ ಇನ್ನು ನಾನೇನು ಉದ್ಧಾರ ಆಗಬೇಕು ಅನ್ನೋ ಅವಶ್ಯಕತೆ ನನಗಿಲ್ಲ, ಓಕೆನಾ? ಹಂಗಾಗಿ ನಾನು ಹೋಗಿ ಡಿಲೀಟ್ ಮಾಡಿದೆ, ಅದನ್ನ ಬೇಡವೇ ಬೇಡ ಅಂತ. ನಾನು ಮೂರ್ನಾಲ್ಕು ತಿಂಗಳಿಂದ ಇಲ್ಲಿ ಆರಿ ವರ್ಕ್ ಕಲಿಬೇಕು ಅಂತ ಒದ್ದಾಡ್ತಾ ಇದ್ದೀನಿ, ಕಷ್ಟಪಟ್ಟು ಕಲಿತಾ ಇದ್ದೀನಿ, ಕಲ್ತಿದ್ದೀನಿ ಕಷ್ಟಪಟ್ಟು. ಇನ್ನೂ ಒಂದಿಷ್ಟು ಲಾಸ್ಟ್ ಮೂಮೆಂಟಲ್ಲಿ ಉಳ್ಕೊಂಡಿದೆ, ಎಲ್ಲದನ್ನು ಸಂಪೂರ್ಣವಾಗಿ ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು, ಒಂದಿಷ್ಟು ಉಳ್ಕೊಂಡಿದೆ. ಅದ್ರ ಕಡೆ ಗಮನ ಇತ್ತು ಇಷ್ಟು ದಿನ. ಬಟ್ ಇಲ್ಲಿ ಇದಕ್ಕಿದಂಗೆ ಬಂದು ನಾನು ಈ ರೀತಿ ಮಾಡಿ ಮತ್ತೆ ಡಿಲೀಟ್ ಮಾಡ್ತೀನಿ ಅಂದರೆ ನನ್ನ ಚಾನಲ್ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಡಿಲೀಟ್ ಮಾಡಿರಲಿಲ್ಲ. ತುಂಬ ಜನ ಹೇಳಿದ್ರಿ ಇಲ್ಲಿ ಬಂದು ಒಳ್ಳೆ ರೀತಿಲಿ ಹೇಳಿದ್ರಿ, ಮೇಡಮ್ ಬೇಡ ಮೇಡಮ್ ಪ್ಲೀಸ್ ಡಿಲೀಟ್ ಮಾಡಿ ಅಂತ. ತುಂಬ ಜನ ಮಾತಾಡಿದ್ರಿ ನನ್ನ ಜೊತೆ, ಮೇಡಮ್ ನಿಮಗೆ ಬೇರೆ ಲೆವೆಲಲ್ಲೇ ಇಟ್ಕೊಂಡು ಇಟ್ಟಿದ್ದೀವಿ ನಾವು ನಿಮ್ಮನ್ನ, ತುಂಬ ಗೌರವ ಇದೆ ನಿಮ್ಮ ಮೇಲೆ ಅಂತ. ನಾನು ನಿಜ ನೀವು ನಂಬಲ್ಲ ಅಂದ್ಕೊಂಡಿರಲಿಲ್ಲ ನಾನು ಇಷ್ಟು ಗೌರವನ ನನ್ನ ಮೇಲೆ ಇಡ್ತೀರಾ ನೀವು ಅಂತ. ನೀವೆಲ್ಲರ ಒಂದು ಒತ್ತಾಯದ ಮೇರೆಗೆ ನಾನು ಆ ವಿಡಿಯೋನ ಡಿಲೀಟ್ ಮಾಡಿದ್ದೀನಿ. ಆಯಿತು, ಅವರು ತಪ್ಪು ಮಾಡಿದ್ರು, ನಾನು ವಿಡಿಯೋ ಮಾಡಿದೆ, ಅದಕ್ಕೆಲ್ಲ ಸರಿ ಹೋಯಿತು, ಇಲ್ಲಿಗೆ ಕ್ಲಿಯರ್ ಆಯ್ತು ಅದು. ವಿಡಿಯೋನ ಅವರಿಗೋಸ್ಕರ, ಅವರಿಗೋಸ್ಕರ ಅಲ್ಲ, ಶಿಲ್ಪನ್ಗೋಸ್ಕರ ಅಲ್ಲ, ಶಿಲ್ಪನ್ ಫ್ಯಾಮಿಲಿಗೋಸ್ಕರ, ಆ ಒಂದು ಫ್ಯಾಮಿಲಿ ಏನಿದೆ ಅದು ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ನಾನು ವಿಡಿಯೋನ ಡಿಲೀಟ್ ಮಾಡಿದ್ದೀನಿ. ಇಲ್ಲಿ ಏನಾಗ್ತಾ ಇತ್ತು ಅಂದರೆ ಜನ ಮರಳೋ ಜಾತ್ರೆ ಮರಳೋ ಅನ್ನೋ ರೀತಿ ಆಗ್ತಾ ಇತ್ತು. ಬಟ್ ನಾನು ಸತ್ಯ ಗೊತ್ತಿದ್ರು ಸುಮ್ಮನೆ ಅದನ್ನು ಮುಚ್ಚಿಟ್ಕೊಂಡು ಇರೋದಕ್ಕೆ ನನಗೆ ಆಗ್ತಿರ್ಲಿಲ್ಲ. ಹಾಗಾಗಿ ಒಂದಿಷ್ಟು ವಿಚಾರಗಳನ್ನ ಬಿಚ್ಚಿಟ್ಟೆ ಅಷ್ಟೇನೆ. ಅದನ್ನು ಬಿಟ್ಟರೆ ಇನ್ಯಾವ ಉದ್ದೇಶನೂ ನನ್ನಲ್ಲಿ ಇರಲಿಲ್ಲ. ಆ ತಪ್ಪು ಆಗಿದೆ, ಬೇರೆ ಕಡೆಯಿಂದ ತಪ್ಪಾಗಿದೆ, ಆ ತಪ್ಪನ್ನ ನಾನು ಸರಿ ಮಾಡಿದ್ದೀನಿ ಅಷ್ಟೇನೆ. ಇಲ್ಲಿ ಒಂದು ವಿಡಿಯೋನ ಮೊನ್ನೆ ಒಂದು ವಿಡಿಯೋ ಇದೆ, ನಾನು ಶಿಲ್ಪ ಫ್ಯಾಮಿಲಿಗೆ ಅಂತ ಕೇಳಿದೆ, ನನ್ನ ಕಡೆ ಆದ್ರೂ ಬೇಜಾರಾಗಿ ಸಾರಿ ಅಂತ ಒಂದು ವಿಡಿಯೋ ಮಾಡಿದ್ದೆ. ಅದಕ್ಕೆ ಒಂದಿಬ್ಬರು ಕಮೆಂಟ್ ಹಾಕಿದ್ರು, ಬಟ್ಟು ಅಂತಂದ್ರಲ್ಲ ಅವ್ರಿಗೂ ಕೂಡ ಸಾರಿ ಕೇಳಿ ಅಂತ. ಅಲ್ಲ ರೀ, ಕ್ವಶನಲ್ಲೇ ಆನ್ಸರ್ ಇದೆ ಅಲ್ರಿ, ನಿಮ್ಗೆ ನೀವೇ ಒಪ್ಕೋತಾ ಇದ್ದೀರಲ್ರಿ, ನಾವು ಬಕೆಟು ನಮ್ಗೆ ಸಾರಿ ಕೇಳಿ ಅಂತ. ಅಯ್ಯೋ ಕರ್ಮ ಗುರು, ನಾನು ನನ್ನ ಕಡೆಯಿಂದ ನೋವಾಗಿದೆ ಅವ್ರಿಗೆ ಮಾತ್ರ ಹೇಳಿದ್ದು, ಯಾರಿಗೆ ಅಂದರೆ ಫ್ಯಾಮಿಲಿಗೆ, ಶಿಲ್ಪನ್ಗಲ್ಲ ಸಾರಿನಾ. ಮೊದಲನ್ನ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಬಂದ್ಬಿಟ್ಟು ನಿಮಗೆ ನೀವೇ ಬಕೆಟು ಅಂತ ಇದ್ದೀರಾ. ಇದು ಯಾವ ಗುರುಗಳು ಇವ್ರು ಎಂಥ ಜನಗಳು ಅನ್ಸುತ್ತೆ ನನಗೆ. ಕೆಲವೊಂದು ಟೈಮ್ ನೆನ್ಸ್ಕೊಂಡ್ರೆ ನಗು ಬರುತ್ತೆ. ಈ ಜನಗಳು ಕರೆಕ್ಟಾಗಿ ಇರ್ತಾರೆ, ನಿಮ್ಮಂಥ ಬಕೆಟ್ ಅಂತ ನೀವೇ ಏನು ಒಪ್ಕೋತೀರಾ ಅವ್ರುಗಳೇನೆ ಜನಗಳನ್ನ ಹಾಳು ಮಾಡಿ ಇಕ್ಕಿರೋದು. ನೀವು ಸ್ವಲ್ಪ ಸೈಲೆಂಟಾಗಿದ್ರೆ ಎಲ್ಲವೂ ಸರಿ ಹೋಗುತ್ತೆ. ನಮ್ಮ ಸಮಾಜ ಕೆಲವೊಂದು ಎಲ್ಲೋ ಒಂದು ಕಡೆ ಕೆಡ್ತಾ ಇದೆ ಅಂದರೆ ಕಾರಣನೇ ನಿಮ್ಮಂತೆಯವರು. ಅದನ್ನ ಮೊದಲು ತಿಳ್ಕೊಳ್ಳಿ. ನಾವು ಮೇಯ್ನಾಗಿ ನಾವು ಅರ್ಥ ಮಾಡ್ಕೋಬೇಕು. ಯಾರೋ ನಮಗೆ ಬೈತಾ ಇದ್ದಾರೆ, ಹಿಂಗೆ ಮಾಡಬೇಡ, ಇದು ಬೇಡ, ತಪ್ಪು ಇದು ಅಂತ ಯಾರೋ ಹೇಳ್ತಾ ಇದ್ದಾರೆ ಅಂದರೆ ಅವ್ರು ನಮ್ಮ ಒಳ್ಳೇದು ಹೇಳ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೋಬೇಕು. ಯಾರೋ ಹೋಗು ಹೋಗು ಜಗಳ ಮಾಡು ಜಗಳ ಮಾಡು ಅಂತ ಯಾರೋ ಹೇಳ್ತಾ ಇದ್ದಾರೆ ಅಂದರೆ ಅವ್ರು ನಮ್ಮ ಸ್ನೇಹಿತರೇ ಅಲ್ಲ, ಅವರು ನಮಗೆ ಹಿತ ಬಯಸೋರೇ ಇಲ್ಲ ಅಂತ ಮೇಯ್ನಾಗಿ ನಾವು ಅದನ್ನ ತಿಳ್ಕೊಬೇಕು. ನಾನು ಅದನ್ನು ತಿಳ್ಕೊಂಡಿದ್ದೀನಿ. ನನ್ನ ಸುತ್ತಮುತ್ತ ಇರೋರೆಲ್ಲ ನನ್ನ ಥರನೇ ಇದ್ದಾರೆ. ಏನೇ ತಪ್ಪಾದ್ರೂ ನೀನು ತಪ್ಪು ಮಾಡ್ತಾ ಇದೀಯಾ ಅಂತಲೇ ಹೇಳ್ತಾರೆ. ಹಾಗಾಗಿ ನನಗೆ ಖುಷಿ ಇದೆ. ಯಾರನ್ನೂ ಪುಷಪ್ ಮಾಡಲ್ಲ ನನಗೆ, ಹೋಗಿ ಜಗಳ ಮಾಡು, ಹಂಗೆ ಮಾಡಿ ಹಿಂಗೆ ಮಾಡು, ಹಂಗೆ ಮಾತಾಡು ಹಿಂಗೆ ಮಾತಾಡು ಅಂತ ಯಾರೂ ನನ್ನ ಸುತ್ತ ಇಲ್ಲ. ಹಂಗೆ ಎಲ್ಲರೂ ಬೇಡ ಹಂಗೆ ಮಾಡಬೇಡ, ನಿನ್ನ ಗೌರವಕ್ಕೆ ಧಕ್ಕೆ ಬರುತ್ತೆ ಅಂತ ಹೇಳೋರು ಇದ್ದಾರೆ. ಜೊತೆಗೆ ಅಷ್ಟು ಜನ ಫೋನ್ ಮಾಡಿ ಏನು ಮಾತಾಡಿದ್ರಿ, ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಇಷ್ಟು ಜನ ನನ್ನನ್ನು ನನಗೊಂದು ಗೌರವನ ಇಟ್ಟಿದ್ದೀರಾ ಅಂತ ನಿಜ ಅಂದ್ಕೊಂಡಿರಲಿಲ್ಲ ನಾನು. ಆ ಖುಷಿ ಆಯ್ತು ನನಗೆ. ಬಟ್ ನಿಮ್ಮ ನಂಬಿಕೆನ ನಾನು ಕಳ್ಕೊಳ್ಳೋದಿಲ್ಲ, ಇದೇ ರೀತಿ ಇರ್ತೀನಿ. ನಂಗೆ ಹಿಂಗಿರೋಕ್ಕೇ ಇಷ್ಟ, ಯಾಕಂದರೆ ಬಂದು ಜಾತ್ರೆ ಥರ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ನಾನು ತುಂಬ ಜನ ಯೂಟ್ಯೂಬರ್ಸ್ನ ನೋಡ್ತಾ ಇದ್ದೀನಿ, ಅವ್ರ ಥರನೇ ಬೆಳಿಬೇಕು, ಸೈಲೆಂಟಾಗಿರಬೇಕು ಅನ್ನೋದು ತುಂಬ ಇದೆ ನನಗೆ. ಎಷ್ಟೋ ಜನ ಉದಾಹರಣೆಗೆ ನಮ್ಮ ಕನ್ನಡದಲ್ಲಿ ತುಂಬ ಜನ ಇದ್ದಾರೆ, ತುಂಬ ಎತ್ತರಕ್ಕೆ ಬೆಳೆದಿದ್ದವ್ರು ಇದ್ದಾರೆ, ಒಂದು ಏಳರಿಂದ ಆರು ವರ್ಷ ಕಷ್ಟಪಟ್ಟು ಬೆಳೆದಿರೋರು ಇದ್ದಾರೆ. ಯಾರನ್ನೂ ಕೂಡ ನಾನು ಹಂಗೆ ನಾನು ಹಿಂಗೆ ಅಂತ ಎಂದೂ ಹೇಳ್ಕೊಂಡಿಲ್ಲ. ನಾನು ಅದೇ ರೀತಿ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸೊ ಇದೊಂದು ಕ್ಲಾರಿಫಿಕೇಷನ್ ನಿಮಗೆ ಕೊಡಬೇಕಿತ್ತು, ನಾನು ಏನಕ್ಕೆ ವಿಡಿಯೋ ಡಿಲೀಟ್ ಮಾಡಿದ್ದೀನಿ ಅಂತ. ಹಾಗಾಗಿ ಇದೊಂದು ಕ್ಲಾರಿಫಿಕೇಷನ್ ನಾನು ನಿಮಗೆ ಕೊಟ್ಟೆ ಅಷ್ಟೇ. ಬನ್ನಿ, ಎಷ್ಟು ಮಾತಾಡಿದ್ರು ಇಷ್ಟೇ ಬೇಡದಿರೋರ ಬಗ್ಗೆ. ನಮ್ಮ ಆತ್ಮಸಾಕ್ಷಿಗೆ ನಾವು ಒಳ್ಳೇದು ಮಾಡಿದ್ದೀವಿ, ನಾವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ ಅಂತ ಗೊತ್ತಾದ್ರೆ ಅಷ್ಟೇ ಸಾಕು. ದೇವ್ರ ಮೆಚ್ಚುವಂಗೆ ಹಾಗೆ ನಮ್ಮ ಒಂದು ಆತ್ಮಸಾಕ್ಷಿ ಮೆಚ್ಚುವಂಗೆ ಬದುಕಬೇಕಷ್ಟೇನೆ. ಇನ್ಯಾರಿಗೋಸ್ಕರನೋ ಇನ್ಯಾರನ್ನೋ ಮೆಚ್ಚೋಕ್ಕೋಸ್ಕರ ನಾವು ಬದುಕಬಾರ್ದು. ಬನ್ನಿ, ಯಾವ ರೀತಿ ಪ್ರಾಬ್ಲಮ್ ಆಗುತ್ತೆ ಮಷೀನಲ್ಲಿ, ಏನಕ್ಕೆ ಪ್ರಾಬ್ಲಮ್ ಆಗುತ್ತೆ ಅನ್ನುವಂತಹ ಒಂದಿಷ್ಟು ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಗೈಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಬಾಬಿನ್ ಇದೆ ಅಲ್ಲ, ಈ ಬಾಬಿನ್ ನಿಮಗೆ ಕರೆಕ್ಟಾಗಿರಬೇಕು. ಇದೇನಾದ್ರೂ ನೀವು ಮಷಿನ್ ಹೊಸ ಮಷಿನೇ ತೊಗೊಂಡು ಬಂದು ಬಂದಿರ್ತೀರ, ರಾಲ್ಸನ್ ಮಷಿನೇ ತಂದಿರ್ತೀರಾ, ಬಟ್ ಅದಕ್ಕೆ ಜೊತೆಗೆ ಒಂದು ಮೂರು ಬಾಬಿನ್ ಕೊಟ್ಟಿರ್ತಾರೆ ನಿಮಗೆ, ಓಕೆನಾ. ಅಕಸ್ಮಾತ್ ಈ ಬಾಬಿನ್ ಏನಾದರೂ ಒಂದು ಸ್ವಲ್ಪ ಚಿಕ್ಕದು ಅಥವಾ ಒಂದು ಸ್ವಲ್ಪ ದೊಡ್ಡ ಸೈಜ್ ಇದ್ರೂ ಕೂಡ ನಿಮಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಥ್ರೆಡ್ ಕಟ್ ಆಗೋದು ಅಥವಾ ಥ್ರೆಡ್ ನೀಟಾಗಿ ಸ್ಟಿಚಿಂಗ್ ನೀಟಾಗಿ ಬರ್ದೇ ಇರೋದು, ಈ ರೀತಿ ಪ್ರಾಬ್ಲಮ್ ಎಲ್ಲ ಆಗುತ್ತೆ. ಒಂದ್ಸಲ ನೀವು ಬಾಬಿನ್ ಕೂಡ ಚೇಂಜ್ ಮಾಡಿ, ಎಷ್ಟು ಸರ್ಕಸ್ ಮಾಡಿದ್ರು ಕೂಡ ಮೆಕ್ಯಾನಿಕ್ ಕಡೆ ಕರ್ ತೊಗೊಂಡೋದ್ರೂ ಕೂಡ ಪದೇ ಪದೇ ನಿಮ್ಗೆ ಹಾಗೆ ಆಗ್ತಾ ಇದೆ ಅಂತಂದರೆ ಒಂದ್ಸಲ ಬಾಬಿನ ಚೇಂಜ್ ಮಾಡಿ ನೋಡಿ, ಓಕೆನಾ. ಈ ಬಾಬಿನ್ ಮೇ ಬಿ ನಿಮಗೆ ಕರೆಕ್ಟಾಗಿ ಈ ಸೈಜ್ ಕರೆಕ್ಟಾಗಿ ಗೊತ್ತಾಗದೇ ಇರ್ಬೋದು ಇವಾಗ. ಏಕೆ ಅಂತಂದರೆ ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸೋದ್ರಿಂದ ನಿಮಗೆ ಕರೆಕ್ಟಾಗಿ ಈ ಸೈಜ್ ಗೊತ್ತಾಗದೇ ಇರ್ಬೋದು. ಇದೇ ರೀತಿ ಇರುತ್ತೆ ಬಾಬಿನ್, ಬಟ್ ಏನಾಗುತ್ತೆ ಅಂದರೆ ಪಿನ್ ಪಾಯಿಂಟ್ ಸ್ವಲ್ಪ ದೊಡ್ಡದಿರುತ್ತೆ. ಅದನ್ನ ಹಾಕಿದ್ರು ಕೂಡ ನಿಮಗೆ ಸ್ಟಿಚಿಂಗ್ ಸರಿ ಬರಲ್ಲ. ಇದಕ್ಕಿಂತ ಚೂರು ಚಿಕ್ಕದಾಕಿದ್ರು ಕೂಡ ಸರಿ ಬರಲ್ಲ. ನನಗೆ ಹೆಂಗೆ ಗೊತ್ತಾಯ್ತು ಅಂದರೆ ನಾನು ಬಾಬಿನ್ ಸ್ವಲ್ಪ ಮಿಕ್ಸ್ ಆಗಿಬಿಟ್ಟಿದೆ ಅದಕ್ಕೂ ಇದಕ್ಕೂ. ಪಿನ್ ಪಾಯಿಂಟ್ ಚಿಕ್ಕದಿದೆ ಬಾಬಿನ್, ತುಂಬ ಆಟ ಆಡಿಸ್ತಾ ಇದೆ. ಹಾಗೆಯೇ ಇನ್ನೊಬ್ರು ನನ್ನ ಸ್ಟೂಡೆಂಟ್ ಇದ್ದಾರೆ, ಅವರು ಪಾಪ ಮಷಿನ್ ತಂದಿದ್ದಾರೆ, ರಾಲ್ಸನ್ ಮಷಿನ್ನ. ಅವರು ಸರಿಯಾಗಿ ಬಾಬಿನ್ನ ಕರೆಕ್ಟಾಗಿ ಕೊಟ್ಟಿಲ್ಲ ಅವ್ರಿಗೆ. ಇದು ಬಂದು ರಾಲ್ಸನ್ದು ಕೇಸ್ ಬಂದು ರಾಲ್ಸನ್ ಮಷ್ ಕಂಪ್ನಿದೇ ಇರುತ್ತೆ. ಬಾಬಿನ್ ಏನೋ ಎಕ್ಸ್ಟ್ರಾ ಬೇರೆ ಯಾವುದೋ ಕೊಟ್ಬಿಟ್ಟಿದ್ದಾರೆ ಅನ್ಸುತ್ತೆ. ಪಾಪ ಅವರು ಒದ್ದಾಡ್ತಾ ಇದ್ದಾರೆ. ನಾನು ಏನೇನೋ ಹೇಳ್ತಾ ಇದ್ದೀನಿ, ಟೆನ್ಷನ್ ರೆಡಿ ಮಾಡ್ಕೊಳ್ಳಿಪ್ಪ, ಥ್ರೆಡ್ ಕರೆಕ್ಟಾಗಿ ಇಟ್ಕೊಳ್ಳಿಪ್ಪ ಅಂತ ಹೇಳ್ತಾನೆ ಇದ್ದೀನಿ. ಅವ್ರು ಒದ್ದಾಡ್ತಾ ಇದ್ದಾರೆ, ಸರಿನೇ ಬರ್ತಾ ಇಲ್ಲ. ನನಗೆ ನೆನಪಾಯ್ತು, ಮೇ ಬಿ ಒಂದ್ಸಲ ಬಾಬಿನ ಚೇಂಜ್ ಮಾಡಿ ಅಂತ ಹೇಳಿದ್ರೆ ಸರಿ ಹೋಗ್ಬೋದೇನೋ ಅಂತ ಹೇಳ್ಬಿಟ್ಟು ಬಾಬಿನ್ ಚೇಂಜ್ ಮಾಡಿ ನೋಡಿಪ್ಪ ಅಂತ ಹೇಳ್ತೀನಿ. ಪಾಪ ಅವ್ರು ಹುಡುಕೊಂಡು ಹೋಗಿ ತೊಗೊಬರ್ತಾರೆ, ತೊಗೊಂಬಂದು ಹಾಕಿ ನೋಡ್ತಾರೆ, ಕರೆಕ್ಟಾಗಿರುತ್ತೆ ಬಾಬಿನ್ ಅದು. ಓಕೆ, ತುಂಬ ಚೆನ್ನಾಗಿ ಸ್ಟಿಚ್ ಬರುತ್ತೆ. ನಿಜವಾಗ್ಲೂ ನನಗೂ ಕೂಡ ಕೆಲವೊಂದು ಟೈಮ್ ಮಿಕ್ಸ್ ಆದಾಗ ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ, ಹೆಚ್ಚಿಗೆ ಬಾಬಿನ್ ಇಟ್ಕೊಂಡಿರ್ತೀನಿ, ಒಂದು ಟೆನ್ ಬಾಬಿನ್ ಇಟ್ಕೊಂಡಿರ್ತೀನಿ. ಯಾಕೆಂದರೆ ಪದೇ ಪದೇ ಥ್ರೆಡ್ನ ಸುತ್ತಬೇಕಾಗುತ್ತೆ, ವರ್ಕ್ ಮಾಡಬೇಕಾದ್ರೆ ಡಿಸ್ಟರ್ಬ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹೆಚ್ಚಿಗೆ ಬಾಬಿನ್ ಇಟ್ಕೊಂಡಿರ್ತೀನಲ್ವಾ, ಆ ಆ ಬಾಬಿನ್ಗಳು ಕೂಡ ಇರ್ತಾವಲ್ಲ, ಹಾಗಾಗಿ ಎಲ್ಲೋ ಒಂದು ಕಡೆ ಎಲ್ಲ ಈಕ್ವಲೇ ಇರುತ್ತೆ, ಪಿನ್ ಪಾಯಿಂಟ್ ಸ್ವಲ್ಪ ದೊಡ್ಡದಿರುತ್ತೆ ಅಷ್ಟೇ ಬಾಬಿನು. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ನಮಗೆ ಇಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ಟೈಮ್ ನಾವು ಮರ್ತ್ವಿ ಅಂದರೆ ತಲೆ ಕೆಡುತ್ತೆ, ಓಕೆನಾ. ಅದೊಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ನಿಮಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ ಒಂದು ಸಲ ಬಾಬಿನ್ ಚೇಂಜ್ ಮಾಡಿ ನೋಡಿ. ಎಲ್ರಿಗೂ ಆ ರೀತಿ ಆಗಲ್ಲ, ಕರೆಕ್ಟಾಗೇ ಇರುತ್ತೆ, ಬಟ್ ಕೆಲವ್ರಿಗೆ ಹಂಗಾಗುತ್ತೆ. ನನಗೆ ಮಷಿನ್ ರಾಲ್ಸನ್ ಮಷಿನ್ ಏನಿತ್ತು ಅದ್ರ ಜೊತೆ ಕೊಟ್ಟಿದ್ದ ಬಾಬಿನ್ ಕರೆಕ್ಟಾಗಿದೆ ನನಗೆ. ಕೆಲವೊಂದು ಟೈಮ್ ನಾನು ಸ್ವಲ್ಪ ಮಿಕ್ಸ್ ಮಾಡ್ಕೊಬಿಟ್ಟಾಗ ಪ್ರಾಬ್ಲಮ್ ಆಗುತ್ತೆ ಅಷ್ಟೇ. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ನಿಮಗೆ ಥ್ರೆಡ್ ನೋಡಿ ಯಾವ ಸೈಡ್ ಇದೆ ಅಂತ ಹಾಗೆಯೇ ಅಬ್ಸರ್ವ್ ಮಾಡಿ. ಥ್ರೆಡ್ ಈಗ ಈಗ ಬಂದಿದೆ ಅಲ್ವಾ, ಇದನ್ನು ಈಗ ಇಟ್ಕೊಂಡು ನಾನು ಏನು ಮಾಡ್ತೀನಿ ನೋಡಿ, ಇಲ್ಲಿ ಕೊಕ್ಕೆ ಇದೆ ಅಲ್ಲ, ಇಲ್ಲೊಂದು ಕೊಕ್ಕೆ ಇದೆ, ಕಾಣಿಸ್ತಾ ಇದೆ ನೋಡಿ ಇಲ್ಲಿ ಕೊಕ್ಕೆ, ಓಕೆನಾ. ಆ ಕೊಕ್ಕೆ ನೋಡಿ, ನಾನು ಇವಾಗ ಏನು ಮಾಡ್ತೀನಿ, ಆ ಕೊಕ್ಕೆ ನನ್ನ ಕಡೆ ತಿರುಗಿದೆ. ನಾನು ಇವಾಗ ಈ ಥ್ರೆಡ್ಡು ಈ ಕಡೆ ಇದೆ, ಅಬ್ಸರ್ವ್ ಮಾಡಿ. ಈ ಬಾಬಿನ್ ಥ್ರೆಡ್ ಈ ಕಡೆ ಬಂದಿದೆ, ಆ ಕೊಕ್ಕೆನ ನಾನು ನನ್ನ ಕಡೆ ತಿರುಗಿಸಿ ಇಟ್ಕೊಂಡಿದ್ದೀನಿ. ಇವಾಗ ಏನು ಮಾಡ್ತೀನಿ ನೋಡಿ, ಈ ರೀತಿ ಹಾಕಿ ನೆಕ್ಸ್ಟು ಹಿಂಗೆ ಅಲ್ವಾ, ತೆಗೆದ್ಮೇಲೆ ಏನು ಮಾಡಿ, ಈ ಕೊಕ್ಕೆಗೆ ಥ್ರೆಡ್ನ ಹಾಕ್ಲೇಬೇಕು ನೀವು. ಈ ಕೊಕ್ಕೆ ಏನಿದೆ, ಈ ಕೊಕ್ಕೆಗೆ ಥ್ರೆಡ್ನ ಈ ರೀತಿ ಹಾಕ್ಲೇಬೇಕು ಗೈಸ್. ನೋಡಿ, ಅಬ್ಸರ್ವ್ ಮಾಡಿ.
ನೋಡಿ, ಆ ಕೊಕ್ಕೆಗೆ ಥ್ರೆಡ್ನ ಯಾವ ರೀತಿ ಹಾಕಿದ್ದೀನಿ ನಾನು ಅಂತ ನೀವು ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಈ ಕೊಕ್ಕೆಗೆ ಈ ರೀತಿ ಥ್ರೆಡ್ನ ಹಾಕ್ಲೇಬೇಕು ನೀವು, ಓಕೆನಾ? ನೀವು ಕೊಕ್ಕೆಗೆ ಥ್ರೆಡ್ ಹಾಕ್ಲಿಲ್ಲ ಅಂದರೆ ಅದು ಸ್ಟಿಚಿಂಗ್ ಕೂಡ ಕರೆಕ್ಟಾಗಿ ಬರಲ್ಲ. ಥ್ರೆಡ್ ನೋಡಿ ಈ ರೀತಿ ಹಿಡ್ಕೊಂಡು ನೀವು ಮಷಿನ್ಗೆ ಹಾಕಬೇಕಾಗುತ್ತೆ. ಇದೊಂದು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಕೊಕ್ಕೆಗೆ ನಾವು ಥ್ರೆಡ್ನ ಹಾಕಿನೇ ನಾವು ಇಲ್ಲಿ ಹಾಕ್ಬೇಕಾಗುತ್ತೆ. ನಂತರ ನೀವು ಕೆಲವರು ಏನು ತಪ್ಪು ಮಾಡ್ತೀರಾ ಅಂತ ನಾನು ಹೇಳ್ತೀನಿ ಕೇಳಿ. ತುಂಬ ಜನ ನಾನು ಅಬ್ಸರ್ವ್ ಮಾಡಿದ್ದೀನಿ, ಯಾಕೆಂದರೆ ನನಗೆ ಇಲ್ಲಿ ಬರ್ತಾ ಇರ್ತಾರಲ್ಲ ಸ್ಟೂಡೆಂಟ್, ಅವರು ಕೂಡ ಅದೇ ಕೆಲಸ ಮಾಡ್ತಾ ಇರ್ತಾರೆ. ಇಲ್ಲಿ ನಾನು ಹೇಳ್ಕೊಟ್ಟಿರ್ತೀನಿ ಆ ರೀತಿ ಥ್ರೆಡ್ನ ಹಾಕ್ಬೇಡಿ ಅಂತ, ಆದರೂ ಕೂಡ ಅದೇ ಕೆಲಸ ಮಾಡ್ತಾರೆ. ನೋಡಿಪ್ಪ, ನೀವು ಇವಾಗ ಏನು ಮಾಡ್ತಾರೆ, ತುಂಬ ಜನ ಏನು ಮಾಡ್ತಾರೆ ಅಂತಂದರೆ ಈ ರೀತಿ ಥ್ರೆಡ್ನ ಹಾಕಿರ್ತಾರೆ. ಅಂತಂದರೆ ಎಲ್ಲಿ ತಪ್ಪಾಗಿದೆ ಅಂದರೆ ಥ್ರೆಡ್ಡು ಈ ಕೊಕ್ಕೆ ಏನಿದೆ, ಇದೇನಿದೆ ಇದು, ಇದಕ್ಕೆ ಥ್ರೆಡ್ನ ನೀವು ಇಲ್ಲಿ ನೋಡ್ಬೋದು. ನೀವು ಇಲ್ಲೊಂದು ತಂತಿದೆ ಅಲ್ಲ, ತಂತಿಗೆ ಸುತ್ತಕೊಂಡು ಥ್ರೆಡ್ ಈ ರೀತಿ ಹೋಗುತ್ತೆ. ತುಂಬ ಜನ ಹಾಗೆ ಮಾಡ್ತೀರಾ. ಅಂದರೆ ಕೆಲವೊಂದು ಮಷೀನ್ಗೆ ಓಕೆ ಅದು, ಬಟ್ ಕೆಲವೊಂದು ಮಷೀನ್ಗೆ ಓಕೆ ಅಲ್ಲ ಅದು. ಈಗ ಕೆಲವೊಂದು ಟೈಮು ಮೆಕ್ಯಾನಿಕ್ ಬಂದಾಗ ಹೀಗೆ ಹಾಕಿ ಅಂತ ಹೇಳ್ತಾರೆ, ಬಟ್ ಈ ರೀತಿ ಹಾಕಬೇಡಿ, ಓಕೆನಾ? ಇದೊಂದು ಏನು ಈ ರೀತಿ ಇರುತ್ತೆ, ಅದಕ್ಕೆ ನಾವು ಥ್ರೆಡ್ನ ಒಳಗಡೆಯಿಂದ ತೆಗೆದು ಹಿಂಗೆ ಹಾಕ್ಬಾರ್ದು. ಆ ಥ್ರೆಡ್ನ ನಾವು ಯಾವಾಗೂ ಹಿಂಗೆ ಹಾಕ್ಬೇಕಾಗುತ್ತೆ, ಓಕೆನಾ? ಹಿಂಗೆ ಹಾಕಿ ಬೇಕಿದ್ರೆ ನೋಡಿ, ನೀವು ತುಂಬ ಜನ ಅದೇ ಪ್ರಾಬ್ಲಮ್ ಹೇಳ್ತಾ ಇರ್ತೀರಾ, ಥ್ರೆಡ್ ಕಟ್ ಆಗುತ್ತೆ ಮೇಡಮ್, ಥ್ರೆಡ್ ಕಟ್ ಆಗುತ್ತೆ, ನಮ್ಮ ಥ್ರೆಡ್ ಸರಿಯಾಗಿ ಬರ್ತಾ ಇಲ್ಲ, ಎಷ್ಟು ಸಲ ಥ್ರೆಡ್ ಹಾಕಿದ್ರೂ ಕಟ್ ಆಗುತ್ತೆ ಅಂತ. ಪದೇ ಪದೇ ಕಟ್ಟಾಗ್ತಾನೆ ಇದ್ದರೆ ಬೇಜಾರಾಗುತ್ತೆ ನಮಗೆ. ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿರುವಂತಹ ಹೋಲ್ಗೆ ಥ್ರೆಡ್ ಹಾಕಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಪ್ಲೇಟ್ ಇದೆ ಅಲ್ಲ, ಇಲ್ಲಿ ಪ್ಲೇಟ್ ಸೆಂಟ್ರಲ್ಲಿ ನಾನು ಥ್ರೆಡ್ ಹಾಕಿ, ಮತ್ತು ಇಲ್ಲೊಂದು ತಂತಿ ಇದೆ ನೋಡಿ ಇಲ್ಲಿ ಚಿಕ್ಕದು, ಅದ್ರ ಒಳಗಡೆಯಿಂದ ಮತ್ತೆ ನೆಕ್ಸ್ಟು ನಾನು ಇಲ್ಲಿ ತಂದು ಇಲ್ಲಿಂದ ಇಲ್ಲೊಂದು ಕೊಕ್ಕೆ ಇರುತ್ತೆ ಅದಕ್ಕೆ ಹಾಕಿ ನೆಕ್ಸ್ಟ್ ನೀಡಲ್ಗೆ ಹಾಕೊಂಡಿದ್ದೀನಿ, ಓಕೆನಾ? ನಾನು ಇಲ್ಲಿ ಏನು ಕಮ್ಮಿ ಇದೆ ಅದಕ್ಕೆ ಹಾಕಿಲ್ಲ. ಕೆಲವೊಂದು ಟೈಮ್ ಹಾಕ್ತೀವಿ, ಬಟ್ ಈ ಮಷಿನ್ಗೆ ಅದು ವರ್ಕ್ ಆಗ್ತಾ ಇಲ್ಲ, ರಾಲ್ಸನ್ ಮಷಿನ್ಗೆ. ನೀವು ಒಂದ್ಸಲ ಬೇಕಿದ್ರೆ ನಿಮ್ಮ ಮಷಿನ್ಗಳಲ್ಲಿ ಯಾವ ರೀತಿ ಸೆಟ್ಟಿಂಗ್ ಇರುತ್ತೆ ಗೊತ್ತಿಲ್ಲ ನನಗೆ, ಬಟ್ ಅಂದರೆ ಸೆಟ್ಟಿಂಗಲ್ಲಿ ಇದೆಲ್ಲ ಒಂದೇ ಇರುತ್ತೆ. ಇದನ್ನು ಯಾವ ರೀತಿ ಸೆಟ್ ಮಾಡ್ಕೊಂಡಿರ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ಟೆನ್ಷನ್ ಯಾವ ರೀತಿ ಸೆಟ್ ಮಾಡಿರ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಂಗಾಗಿ ನಾನೇನು ಹೇಳ್ತೀನಿ ಅಂದರೆ, ನಿಮಗೆ ಈ ಒಳಗಡೆಯಿಂದ ಹಾಕೊಂಡಾಗ ಕರೆಕ್ಟಾಗಿ ಬಂತು ಅಂದರೆ ಅದೇ ರೀತಿ ಫಾಲೋ ಮಾಡಿ. ನಮ್ಗೆ ಕರೆಕ್ಟಾಗಿ ಬರ್ತಾ ಇಲ್ಲ, ಪದೇ ಪದೇ ಕಟ್ಟಾಗುತ್ತೆ ಅಂದರೆ ಇದಕ್ಕೆ ಹಾಕೋದಕ್ಕೆ ಹೋಗ್ಬೇಡಿ, ಇಲ್ಲಿ ಹಾಕೊಂಡು ನೆಕ್ಸ್ಟು ಇಲ್ಲಿ ಡೈರೆಕ್ಟಾಗಿ ತನ್ನಿ, ಓಕೆನಾ? ಇದಿನ್ನೊಂದು ಇದೊಂದು ವಿಚಾರನ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನೋಡಿ, ನೆಕ್ಸ್ಟು ನೀವೇನು ಮಾಡ್ತೀರಾ ಅಂದರೆ, ಇದು ಇವಾಗ ನಾನು ಥ್ರೆಡ್ ಹಾಕಿದ್ದೀನಿ, ಓಕೆನಾ? ಥ್ರೆಡ್ನ ನಾನು ಏನು ಮಾಡಿದ್ದೀನಿ ಅಂತಂದರೆ ನೋಡಿ, ಈ ರೀತಿ ತೊಗೊಂಡು ಬಂದಿದ್ದೀನಿ. ಇಲ್ಲಿಗೆ ಹಾಕ್ಕೊಂಡು ನೆಕ್ಸ್ಟು ನಾನು ಥ್ರೆಡ್ಡನ್ನು ನೋಡ್ಬೋದು ನೀವು, ನಾನು ಬೌಲ್ಗೆ ಹಾಕಿದ್ದೀನಿ. ಕೆಲವೊಂದು ಟೈಮ್ ನಾನು ನಾವೇನು ಮಾಡ್ತೀವಿ ಅಂದರೆ, ವರ್ಕ್ ಮಾಡ್ತಾ ಇರಬೇಕಾದ್ರೆ ತುಂಬ ಹೆವಿ ಸ್ಪೀಡ್ ಇರುತ್ತೆ ಮಷೀನು, ಥ್ರೆಡ್ನ ತುಂಬ ಸ್ಪೀಡಾಗಿ ಎಳ್ಕೊತಾ ಇರುತ್ತೆ. ಅವಾಗ ಏನಾಗುತ್ತೆ, ಥ್ರೆಡ್ಡು ಕೆಳಗಡೆ ಹಿಂಗೆ ಬಿದ್ಕೊಳ್ಳುತ್ತೆ, ಓಕೆನಾ? ಹಿಂಗೆ ಬಿದ್ದಾಗ ನೀವು ಸುಮ್ಮನೆ ಇರಬಾರ್ದು. ಹಿಂಗೆ ಬಿದ್ದಾಗೂ ನೀವು ಇನ್ನೂ ವರ್ಕ್ ಮಾಡ್ತಾ ಇದ್ದೀರಾ ಅಂತಂದರೆ ಥ್ರೆಡ್ ಕಟ್ ಆಗುತ್ತಾನೆ ಇರುತ್ತೆ, ಥ್ರೆಡ್ ಕಟ್ ಆಗುತ್ತೆ, ಟೈಟ್ ಆಗುತ್ತೆ, ಏನೋ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಥ್ರೆಡ್ ಹಿಂಗೆ ಬಿದ್ಕೊಂಡ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ, ಓಕೆನಾ? ಅವಾಗ ಮತ್ತೆ ಎತ್ತಿ ಹಿಂಗೆ ನಿಲ್ಸ್ಕೋಬೇಕಾಗುತ್ತೆ, ಓಕೆನಾ? ಪದೇ ಪದೇ ಬಿದ್ಕೊಳ್ಳಲ್ಲ ಇದನ್ನು ಕೂಡ. ನೀವು ಕರೆಕ್ಟಾಗಿ ಕೂರಿಸ್ಕೊಂಡ್ರಿ ಅಂದರೆ ಅದನ್ನು ಕೂಡ ಪದೇ ಪದೇ ಬಿದ್ಕೊಳ್ಳಲ್ಲ. ಇದೊಂದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ ಅವಾಗವಾಗ, ಈ ಥರ ಈ ರೀತಿ ಕೂರಿಸ್ಕೊಳ್ಳಿ. ಬಿದ್ರೂ ಕೂಡ ನೀವು ವರ್ಕ್ ಮಾಡೋಕೆ ಹೋದ್ರಿ ಅಂದರೆ ಅದು ಪ್ರಾಬ್ಲಮೇನೆ, ಓಕೆ? ಇದೊಂದು ಕ್ಲಿಯರ್ ಮಾಡ್ಕೊಟ್ಟಿದ್ದೀನಿ. ಇದಿಷ್ಟು ಫಾಲೋ ಮಾಡಲೇಬೇಕಾಗುತ್ತೆ ನೀವು, ಓಕೆನಾ? ಥ್ರೆಡ್ ಕರೆಕ್ಟಾಗಿ ಹಾಕ್ಕೊಂಡ್ರಿ ಅಂದರೆ ಥ್ರೆಡ್ ಕಟ್ ಆಗಲ್ಲ. ಜೊತೆಗೆ ಕೇಸು ಬಾಬಿನ್ ಕರೆಕ್ಟಾಗಿ ಇದೆಯಾ ನೋಡಿಕೊಂಡ್ರೆ ನಿಮಗೆ ಪ್ರಾಬ್ಲಮ್ ಇರಲ್ಲ. ಜೊತೆಗೆ ಆಯಿಲ್ಗಳು ಕೂಡ ಕರೆಕ್ಟಾಗಿ ಹಾಕೋಬೇಕಾಗುತ್ತೆ. ರಾಲ್ಸನ್ ಮಷೀನ್ ಏನಾದ್ರು ನೀವು ತೊಗೊಂಡಿದ್ರೆ ಈ ರೀತಿ ನೋಡಿ, ಇಲ್ಲಿ ನಾನು ಟೇಪ್ ಹಾಕಿದ್ದೀನಿ, ಓಕೆನಾ?
ಇಲ್ಲಿ ಟೇಪ್ ಯಾಕೆ ಹಾಕಿದ್ದೀನಿ ಅಂತಂದರೆ ಇಲ್ಲಿಗೆ ಆಯಿಲ್ ಹಾಕ್ಬಾರ್ದು ನಾವು. ಇಲ್ಲೊಂದು ಹೋಲ್ ಕೊಟ್ಟಿರ್ತಾರೆ, ಆಯಿಲ್ ಹಾಕ್ಬಾರ್ದು. ಯಾಕೆ ಅಂತಂದರೆ ಇಲ್ಲಿ ನೋಡಿ ಸೂಚಿಸಿದ್ದಾರೆ ನೋಡಿ, ಇಲ್ಲಿಗೆ ಆಯಿಲ್ ಹಾಕಿ ಅಂತ ಹೇಳಿದ್ದಾರೆ. ನೆಕ್ಸ್ಟು ಬಾಣ ಬಂದು ಇಲ್ಲಿಗಿದೆ, ಇಲ್ಲಿಗೆ ಆಯಿಲ್ ಹಾಕಿ ಅಂತ ಹೇಳಿದ್ದಾರೆ. ಇಲ್ಲೊಂದು ಹೋಲ್ ಇರುತ್ತೆ, ಇಲ್ಲಿಗೆ ಹಾಕ್ಬಾರ್ದು. ಯಾಕೆ ಅಂತಂದರೆ ಅದು ಚೈನ್ಗೆ ಹೋಗಿ ಬೀಳುತ್ತಂತೆ, ಚೈನ್ ಹಾಳಾಗುತ್ತೆ ಅಂತ ಹೇಳ್ತಾರೆ. ಇಲ್ಲಿಗೆ ಆಯಿಲ್ನ ಹಾಕಿದ್ರೆ ಚೈನ್ ಬೇಗ ಹಾಳಾಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ನಾನೇನು ಮಾಡಿದ್ದೀನಿ, ಕೆಲವೊಂದು ಟೈಮ್ ಏನು ಮಾಡ್ತೀವಿ ಅಂದರೆ ನಾವು ಮರ್ತ್ಕೊಂಡು ಬಿಟ್ಟಿರ್ತೀವಿ, ಎಲ್ಲ ಹೋಲ್ಗೂ ಹಾಕೊಂಡು ಬಂದು ಬಂದುಬಿಡ್ತೀವಿ ಅಲ್ವಾ. ಆವಾಗ ಕೆಲವೊಂದು ಟೈಮ್ ಮರ್ತು ಇದಕ್ಕೂ ಆಯಿಲ್ ಬಿತ್ತು ಅಂದರೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಟೇಪ್ನ ಹಾಕಿ ಕ್ಲೋಸ್ ಮಾಡಿದ್ದೀನಿ ಆ ಹೋಲ್ನ. ನೀವು ನೀಟಾಗಿ ಪ್ರತಿದಿನ ಪ್ರತಿದಿನ ವರ್ಕ್ ಮಾಡ್ತಾ ಇರ್ತೀರಲ್ಲ ನೀವು, ಹಂಗಾಗಿ ಪ್ರತಿದಿನ ಪ್ರತಿ ಇಲ್ಲೆಲ್ಲ ಕಡೆನೂ ಆಯಿಲ್ ಹಾಕಬೇಕು. ಹಾಗೆಯೇ ಇಲ್ಲಿ ಕೇಸು ಬಾಬಿನ ಕೂಡ ತೆಗೆದು ಅಲ್ಲಿಗೂ ಕೂಡ ಚೆನ್ನಾಗಿ ಆಯಿಲ್ ಹಾಕಬೇಕು. ಪ್ರತಿದಿನ ಆಯಿಲ್ ಹಾಕೋಕ್ಕಾಗಲಿಲ್ಲ ಅಂದರೆ ಮೂರು ದಿನಕ್ಕೊಂದ್ಸಲನಾದ್ರೂ ಆಯಿಲ್ನ ಹಾಕ್ಕೊಳ್ಳಿ. ತುಂಬ ಜನಕ್ಕೆ ಡೌಟ್ ಇದೆ, ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಗುತ್ತೆ ಮ್ಯಾಮ್, ಸ್ಪೀಡಾಗಿ ಹೋಗುತ್ತೆ ಅಂತ. ಏನು ಸ್ಪೀಡಾಗಿ ಹೋಗಲ್ಲಪ್ಪ, ಸ್ವಲ್ಪ ಲೈಟಾಗಿ ತುಳಿಬೇಕಾಗುತ್ತೆ. ನೀವು ತೀರಾ ಪ್ರೆಸರ್ ಹಾಕ್ಬೇಡಿ, ಎರಡು ಕಾಲಲ್ಲೂ ಪ್ರೆಸರ್ ಹಾಕ್ಬೇಡಿ. ಬೇಕಿದ್ರೆ ಲೆಫ್ಟ್ ಸೈಡಲ್ಲಿ ಬೇಕಿದ್ರೆ ನೀವು ಸ್ವಲ್ಪ ಪ್ರೆಸರ್ ಹಾಕಿ, ರೈಟ್ ಸೈಡಲ್ಲಿ ನೀವು ಈ ರೀತಿ ಪೆಡಲ್ನ ಬ್ಯಾಲೆನ್ಸ್ ಮಾಡ್ಬೋದು, ಓಕೆನಾ. ಕೆಲವ್ರು ಹೇಳ್ತೀರಾ ನನಗೆ ಯಾವ ರೀತಿ ಬ್ಯಾಲೆನ್ಸ್ ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ. ರೈ ಒಂದೇ ಕಾಲು ಸಾಕು ನಮ್ಗೆ, ಇದನ್ನ ಆರಾಮಾಗಿ ನಾವು ಫ್ರೀಯಾಗಿ ಆ ಕಡೆ ಈ ಕಡೆ ಎಲ್ಲ ಬಿಟ್ಕೋಬೋದು, ಹಿಂಗೆಲ್ಲ ಹಾಕ್ಬೋದು. ಯಾಕೆಂದರೆ ವರ್ಕ್ ಮಾಡಬೇಕಾದ್ರೆ ಹೆವಿ ಕಾಲು ಪೇಯ್ನ್ ಬರ್ತಾ ಇರುತ್ತೆ. ಹಂಗಾಗಿ ಇದು ಒಂದರಲ್ಲೇ ತುಳ್ಕೊಂಡು ನಾವು ಇದನ್ನು ಕೂಡ ಬ್ಯಾಲೆನ್ಸ್ ಮಾಡೋದನ್ನು ಕಲಿಬೇಕಾಗುತ್ತೆ. ಇಲ್ಲ ಅಂತಂದರೆ ಇದನ್ನು ಇಟ್ಕೊಂಡು ಆರಾಮಾಗಿ ಇದನ್ನು ಫ್ರೀ ಬಿಟ್ಟು ಇದೊಂದು ಇದನ್ನು ತುಳಿ ಇದರಲ್ಲಿ ಬ್ಯಾಲೆನ್ಸ್ ಮಾಡಿ, ಓಕೆನಾ. ಈ ರೀತಿ ಬ್ಯಾಲೆನ್ಸ್ ಮಾಡಬೇಕು. ತೀರಾ ಅಮುಕಿ ತುಳ್ಕೊಂಡು ಹಿಂಗೆಲ್ಲ ಬ್ಯಾಲೆನ್ಸ್ ಮಾಡಬೇಡಿ. ಇದನ್ನು ಬ್ಯಾಲೆನ್ಸ್ ಮಾಡೋದು ನಾವು ಕಲಿಬೇಕು. ಮತ್ತು ಇನ್ನೊಂದು ವಿಚಾರ ಎಷ್ಟೋ ಜನ ಗೊತ್ತಿರಲ್ವ ಏನೋ ಗೊತ್ತಿಲ್ಲ, ಇದನ್ನು ಹೆಂಗೆ ಬೇಕಾದರೂ ನೀವು ಈ ರೀತಿ ಅಡ್ಜಸ್ಟ್ ಮಾಡ್ಕೋಬೋದು, ಓಕೆನಾ. ಹಿಂಗೆ ಅಡ್ಜಸ್ಟ್ ಮಾಡ್ಕೋಬೋದು ನೀವು, ಈ ರೀತಿ ಹಿಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಹೆಂಗೆ ಬೇಕಂಗೆ ಕರೆಕ್ಟಾಗಿ ಕೂತ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಇದು ಬ್ಯಾಲೆನ್ಸ್ ಬೇಕಾಗುತ್ತೆ ನಮಗೆ. ನಿಧಾನಕ್ಕೆ ಏರಿಸ್ಬೇಕು, ನಿಧಾನಕ್ಕೆ ಇಳಿಸ್ಬೇಕು, ನಿಧಾನಕ್ಕೆ ಏರಿಸ್ಬೇಕಾಗುತ್ತೆ, ನಿಧಾನಕ್ಕೆ ಇಳಿಸ್ಬೇಕಾಗುತ್ತೆ. ಒಂದೇ ಸಲ ಹಿಂಗಂದು ಒಂದೇ ಸಲ ಹಿಂಗೆ ಬಿಡಬಾರ್ದು, ಓಕೆನಾ. ಇದನ್ನು ನಿಧಾನಕ್ಕೆ ಏರಿಸಿ ಅಷ್ಟೇ ನಿಧಾನಕ್ಕೆ ಬಿಡಬೇಕು. ನೋಡಿ, ಇಷ್ಟೇ ನಿಧಾನಕ್ಕೆ ಏರಿಸಿದ್ರೆ ಅಷ್ಟೇ ನಿಧಾನಕ್ಕೆ ನಾವು ಬಿಡಬೇಕಾಗುತ್ತೆ. ಸುಮ್ಮನೆ ಇವಾಗ ನೋಡಿ, ಇವಾಗ ನಿಧಾನಕ್ಕೆ ಏರಿಸ್ಬಿಟ್ಟು ಬಿಡುವಾಗ ಏನು ಮಾಡ್ತೀರಾ, ಪಟಾರ್ನಿಂಗ್ ಬಿಟ್ಬಿಡ್ತೀರಾ, ಅದಕ್ಕೆ ಶೇಪ್ ಬರಲ್ಲ. ಕೆಲವೊಂದು ಡಿಸೈನ್ಗಳು ಹಾಳಾಗೋದೇ ಹಂಗೆ. ನಿಧಾನಕ್ಕೆ ಹೋಗ್ತೀರಾ, ಬರಬೇಕಾದ್ರೆ ಹಿಂಗೆ ಬಿಟ್ಟೇ ಬಿಡ್ತೀರಾ, ಹಾಗಾಗಿ ಡಿಸೈನ್ ಹಾಳಾಗುತ್ತೆ, ಓಕೆನಾ. ನಾವು ಎಷ್ಟು ನಿಧಾನಕ್ಕೆ ಏರಿಸ್ತೀವಿ ಅಷ್ಟೇ ನಿಧಾನಕ್ಕೆ ಅದು ಬರಬೇಕು, ಓಕೆ. ಇದು ಮೇ ಬಿ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇದಿಷ್ಟು ಒಂದು ಮಷಿನ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಇನ್ನೇನಾದ್ರು ಡೌಟ್ ಇದ್ದರೆ ಖಂಡಿತ ಕೇಳಿ ನೀವು.
ಓಕೆ, ನೋಡಿದ್ರಲ್ಲ, ಒಂದಿಷ್ಟು ಮಾಹಿತಿ ಅಂದರೆ ಜಾಸ್ತಿ ಕಂಪ್ಲೇಂಟ್ ಇದ್ದಿದೆ ಈ ವಿಚಾರಗಳಲ್ಲಿ, ಹಾಗಾಗಿ ಒಂದಿಷ್ಟು ಮಾಹಿತಿನ ಹಾಗೇನೆ ಹೇಳ್ಕೊಟ್ಟಿದ್ದೀನಿ. ನಿಮಗೆ ಇನ್ನೂ ಏನು ಮಾಹಿತಿ ಬೇಕು, ಏನು ಪ್ರಾಬ್ಲಮ್ ಇದೆ ನಿಮಗೆ ಅನ್ನೋದನ್ನ ನೀವು ಕಮೆಂಟ್ ಸೆಕ್ಷನ್ ಬಂದು ಕಮೆಂಟ್ ಮಾಡ್ಬೋದು. ಖಂಡಿತ ನಾನು ನಿಮಗೆ ವಿಚಾರಗಳನ್ನ ತಿಳಿಸ್ಕೊಡ್ತೀನಿ. ಓಕೆ, ಈಗಂತ ಹೇಳ್ತಾ ಈ ವಿಡಿಯೋದಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ನೋಟಿಫಿಕೇಶನ್ ನಿಮಗೆ ತಪ್ಪಿರ ಬರುತ್ತೆ ಅಂತ ಹೇಳ್ತಾ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಆನ್ಲೈನ್ ಕ್ಲಾಸ್ ಕೂಡ ನಡೀತಾ ಇದೆ, embroidery ಆನ್ಲೈನ್ ಕ್ಲಾಸ್. ಖಂಡಿತವಾಗಿಯೂ ನೀವು ಅದಕ್ಕೆ ಜಾಯ್ನ್ ಆಗಿ ತುಂಬ ಚೆನ್ನಾಗಿ ಫಿನಿಶಿಂಗ್ನ ಕಲ್ತ್ಕೊಳ್ಬಹುದು. ಇಲ್ಲಿ ಗ್ರೂಪ್ ಅಂತೂ ಮಾಡಿಲ್ಲ ಗೈಸ್, ನಾನು ಗ್ರೂಪು ಮಾಡಿಲ್ಲ, ಮಾಡೋದು ಇಲ್ಲ ಮುಂದೆ. ಯಾಕೆ ಗ್ರೂಪ್ ಮಾಡಿಲ್ಲ, ಗ್ರೂಪ್ಗೆ ಯಾಕೆ ಹಾಕಲ್ಲ ಅಂತಂದರೆ ಮೇ ಬಿ ಅದು ತುಂಬಾ ಪ್ರಾಬ್ಲಮ್ ಆಗುತ್ತೆ ಎಲ್ರಿಗೂ. ಒಬ್ರು ಕಲಿತಾರೆ, ಒಬ್ರು ಕಲಿಯಲ್ಲ. ಹಂಗಾಗಿ ನಾನು ಸಪ್ರೇಟ್ ಸಪ್ರೇಟ್ ಒಬ್ಬೊಬ್ಬರನ್ನೇ ತಗೊಂಡು ತಗೊಂಡು ತಿದ್ದುತ್ತಾ ಇದ್ದೀನಿ. ನಿಮಗೆ ಯಾವಾಗ ಬೇಕಿದ್ರು ನೀವು ಬಂದು ಜಾಯ್ನ್ ಆಗ್ಬೋದು ನನ್ನ ಆನ್ಲೈನ್ ಕ್ಲಾಸ್ಗೆ. ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋದಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ.